ಎಲ್ಲರಿಗೂ ನಮಸ್ಕಾರ. SARASWATI SARALA ADUGEಗೆ ಸ್ವಾಗತ. ಬರ್ರಿ, ಇವತ್ತಿನ ವಿಡಿಯೋದೊಳಗೆ idli resipe ತೋರಿಸ್ಕೊತೀನಿ. ಅಂದ್ರೆ ಇಡ್ಲಿ ನಾವು ಮಾಡೇ ಮಾಡ್ತೀವಿ, ಇನ್ನೂ ಆರೋಗ್ಯಕರವಾಗಿ ಇಡ್ಲಿ ಮಾಡ್ಕೊಂಡ್ರೆ ಭಾಳ ರುಚಿ ಇರ್ತಾವೆ. ಮತ್ತು ಇಡ್ಲಿ ಅಂದ್ರೆ ಏನ್ರಿ, ಎಲ್ಲರಿಗೂ ಇಷ್ಟ ಇರ್ತದೆ ನೋಡ್ರಿ ಇಡ್ಲಿ ಅಂದ್ರೆ. ಈಗ ಆರಾಮಿಲ್ಲಾರ್ದವ್ರಿಗೆ ಆತು, ವಯಸ್ಸಾದವ್ರಿಗೆ, ಸಣ್ಣ ಮಕ್ಕಳಿಗೆ, ಮತ್ತು ಅಗ್ದಿ ಜಲ್ದಿ ಪಚನ ಆಗ್ತದೆ. ಈ ಇಡ್ಲಿನ ಇನ್ನೂ ನಾವು ಆರೋಗ್ಯವಾಗಿ ಮಾಡ್ಕೋಬೇಕಂದ್ರೆ ಇಲ್ಲ ಪಾಲಕ್ ಸೊಪ್ಪಿಂದು ಕ್ಯಾರೆಟ್ ಹಾಕಿ ಇಡ್ಲಿ ಹೆಂಗೆ ಮಾಡೋದು ಎಂಬುದನ್ನು ಈ ವಿಡಿಯೋದೊಳಗೆ ತೋರಿಸ್ಕೊತೀನಿ, ನೋಡ್ಕೊಂಬರೋಣಂತ. ಈಗ ಇಲ್ಲಿ ಈ ವಾಟ್ಗದ್ಲೆ ನಾನು ಮೂರು ವಾಟ್ಗ ಏನದ ಇಡ್ಲಿ ರವೆ ತೊಗೊಂಡಿನಿ. ಇದು ನೋಡ್ರಿ ಇಡ್ಲಿ ರವೆ ಅದ. ಇದನ್ನೇನದ ಈ ಪಾತ್ರೆಗೆ ಹಾಕ್ಕೊಳಕತ್ತೀನಿ. ಇದು ಒಂದು, ಇದು ನೋಡ್ರಿ ಎರಡು, ಇದು ನೋಡ್ರಿ ಮೂರನೇದು. ಇಲ್ಲಿ ಮೂರು ವಾಟ್ಗ ನಾನು ಇಡ್ಲಿ ರವೆ ತೊಗೊಂಡಿನಿ. ಈಗ ಇದಕ್ಕೇನದ ನೀರು ಹಾಕಿಡೋಣ. ಇಲ್ಲಿ ನೀರು ಹಾಕ್ಕೊಂಬಂದು ನಾನು. ಇದರಿಂದ ಒಂದು ಹತ್ತು ನಿಮಿಷ ಬಿಟ್ಟು ಈ ನೀರು ಚೆಲ್ಲಿ ಮತ್ತೆ ಬೇರೆ ಹಾಕ್ಬೇಕಾಗ್ತದೆ. ಯಾಕಂದ್ರೆ ಇದ್ರ ಜೊತೆನ ಹಾಕಿರೋ ರವೆ ಭಾಳ ಇದಾಗ್ತದೆ, ಅಂದರೆ ಏಕತ್ರ ಇರ್ತದೆ. ಆಮೇಲೆ ರವೆ ತಳಗೆ ಕೂಡ್ತದೆ, ನೀರು ಅಷ್ಟೇ ಮೇಲೆ ಬರ್ತಾವೆ. ಹಿಂಗಾಗಿ ಒಂದು ಹತ್ತು ನಿಮಿಷ ಏನದ ಇದನ್ನು ಮುಚ್ಚಿಡೋಣ ಅಂತ. ಇಲ್ಲೇ ಒಂದು ವಾಟ್ಗ ನಾನು ಉದ್ದಿನ ಕಾಳು ತೊಗೊಂಡಿನಿ. ಉದ್ದಿನ ಬ್ಯಾಳೆ ಅಥವಾ ಕಾಳು ಯಾವುದನ್ನು ತೊಗೋಬೋದು. ಇದನ್ನೇನಿದೆ ಈ ಪಾ ಬುಟ್ಟಿಗೆ ಹಾಕೋಣ. ನೋಡಿರಿ, ಒಂದು ಚಮಚದಷ್ಟು ಮೆಂತೆ ಕಾಳು ತೊಗೊಂಡಿನಿ. ಈಗ ಇವೆರಡು ಎರಡು ಏನದ ಚಲೋತ್ನಾಗೆ ತೊಳೆಯೋಣ. ಅಂದರೆ ಎರಡರಿಂದ ಮೂರು ಸಲ ತೊಳೆದ್ರೆ ಇಡ್ಲಿ ಏನದ ಬೆಳ್ಳಗಾಗಿ ಬರ್ತಾವೆ. ಹಿಂಗಾಗಿ ಇದನ್ನು ಎರಡರಿಂದ ಮೂರು ಸಲ ತೊಳ್ಕೊಳ್ಳೋಣ. ಇದು ನೋಡಿರಿ, ಮೂರು ನಾಲ್ಕು ಸಲ ಸ್ವಚ್ಛಗೆ ತೊಳೆದು ನಾನು. ಇದನ್ನೇನದ ಮ್ಯಾಲೆ ಮುಚ್ಚಿ ಒಂದು ಮೂರಿಂದ ನಾಲ್ಕು ತಾಸು ನೆನೆಲಿಕ್ಕೆ ಬಿಡೋಣ ಅಂತ. ಇಲ್ಲೇ ರವಾ ನೆನೆಸಿಟ್ಟು ಒಂದು ಹತ್ತು ನಿಮಿಷ ಆಗಿದೆ ನೋಡ್ರಿ, ಮ್ಯಾಲೆಲ್ಲ ತಿಳಿ ನಿಂತದ. ಈಗೇನದ ಈ ನೀರು ಚೆಲ್ಕೊಂಡು ಇನ್ನೊಂದು ಸ್ವಲ್ಪ ಏನದ ನೀರು ಹಾಕಿಡೋಣ ಇದಕ್ಕೆ. ಈಗ ಇದಕ್ಕೆ ನೀರು ಹಾಕೋಣ. ಮೇಲೆ ಮುಚ್ಚಿಡೋಣ. ನೋಡ್ರಿ, ಉದ್ದಿನ ಬೇಳೆ ಮೂರಿಂದ ನಾಲ್ಕು ತಾಸು ಚಲೋ ನೆಂದಾವ. ಈಗೇನವ ಇವನ್ನ ರುಬ್ಕೋಣ. ಇದು ನೋಡ್ರಿ, ರವಾ ನೆನೆ ಹಾಕಿದ್ವಿ, ಇದೆಲ್ಲ ಮೇಲೆ ನೀರು ತಿಳಿದು ನಿಂತದ. ಇದನ್ನೇನದ ಒಂದು ಪಾತ್ರೆಗೆ ಬಗ್ಗಿಸ್ಕೋಣ ಎಲ್ಲ ನೀರನ್ನ. ಏನದ ಬಗ್ಗಿಸ್ಕೊಂಡಿನಿ. ಈ ಚಳಿಗಾಲ ಆಗಿರೋದ್ರಿಂದ ಜಲ್ದಿ ಏನದ ಹಿಟ್ಟು ಹುಳಿ ಬರಂಗಿಲ್ಲ. ಹಿಂಗಾಗಿ ರುಬ್ಬೋ ಮುಂದೆ ಏನದ ಇದೇ ನೀರ ನೀರ ನಾವು ಯೂಸ್ ಮಾಡ್ಕೊಂಡ್ರೆ ಮತ್ತು ಉದ್ದಿನ ಬೇಳೆ ನೆನೆ ಹಾಕಿದ್ದು, ಈ ರವಾ ನೆನೆ ಹಾಕಿದ್ದು ನೀರು ಯೂಸ್ ಮಾಡ್ಕೊಂಡ್ರೆ ಜಲ್ದಿ ಏನದ ಹುಳಿ ಬರ್ತದೆ. ಹಿಂಗಾಗಿ ಇದನ್ನ ಎತ್ತಿಟ್ಕೊಳ್ಳೋಣ. ಈಗ ನೋಡ್ರಿ, ರವಾ ಏನದ ಸ್ವಲ್ಪ ಹಿಂಡಿ, ಭಾಳ ಹಿಂಡೋದು ಬೇಡ, ಸ್ವಲ್ಪ ಹಿಂಡಿ ಒಂದು ಪಾತ್ರೆಗೆ ಹಾಕೋಣ ಅಂತ. ಇಷ್ಟ ಇಷ್ಟು ಹಿಂಡ್ಕೋಬೇಕಾಗ್ತದೆ, ಭಾಳ ಒಣ ಒಣನೂ ಮಾಡ್ಕೋಬಾರ್ದು. ಅಂದರೆ ಇಡ್ಲಿ ಏನದ ಅಗದಿ ಮೃದುವಾಗಿ ಬರ್ತಾವೆ.
ಇದು ರವಾ ಏನದ ಅಷ್ಟು ಇದಕ್ಕೆ ಹಿಂಡಿ ಹಾಕೊಂಡಿನಿ ಪಾತಲಿಗೆ. ಇದು ನೋಡ್ರಿ ಉದ್ದಿನ ಬೇಳೆ ಮೇಲಿಂದ ಏನೋ ನೀರು, ಇದನ್ನು ಏನದ ಈ ಇಡ್ಲಿ ರವಾ ನೀರು ತೆಗೆದಿರ್ತೀವಲ್ಲ ಅದಕ್ಕೆ ಹಾಕೋಣ. ಅಂದರೆ ಇದನ್ನ ಹಾಕ್ಕೊಂಡು ನಾವೇನದ ರುಬ್ಕೊಂಡ್ರೆ ಚಲೋ ಹುಳಿ ಬರ್ತದೆ ನಿಮಗೆ, ಇಡ್ಲಿ ಏನದ ಮೆದುವಾಗಿ ಚಲೋ ಆಗ್ತಾವೆ. ಇಲ್ಲಿ ನೋಡ್ರಿ ಜಾರ್ಗೆ ಏನದ ಈಗ ನಾನು ಇದೇನದ ನೆನೆಸಿರ್ತೀವಲ್ಲ ಉದ್ದಿನ ಬೇಳೆ ಎಲ್ಲಾನು ಹಾಕೊಳಕತ್ತೀನಿ. ಇಲ್ಲಿ ಉದ್ದಿನ ಬೇಳೆ ಹಾಕ್ಕೊಂಡಿನಿ. ಈಗ ಇದಕ್ಕೇನದ ತೆಗೆದಿಟ್ಕೊಂಡಿದ್ದು ಸ್ವಲ್ಪ ಏನದ ಸ್ವಲ್ಪ ಹಾಕ್ಕೊಂಡು ಭಾಳ ಘ ಇದನ್ನು ಅಳ್ಳಕ್ಕೆ ಮಾಡ್ಕೋಬಾರ್ದು, ಸ್ವಲ್ಪ ಗಟ್ಟಿ ಗಟ್ಟಿಯಾಗಿ ರುಬ್ಬಿದ್ರೆ ಚಲೋ ಆಗ್ತದೆ. ಅತಿ ನೀರಾಗಿ ರುಬ್ಕೋಬಾರ್ದು, ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಸಣ್ಣಗೇನದ ರುಬ್ಕೋಬೇಕು. ಇದನ್ನ ರುಬ್ಕೊಂಬರ್ತೀನಿ ಈಗ. ಇಲ್ಲಿ ನೋಡ್ರಿ ಹಿಂಗೆ ಗಟ್ಟಿಗೆ ಮತ್ತು ಸಣ್ಣಗೆ ಅಗದಿ ಸಣ್ಣ ಆಗ್ಬೇಕು, ಇಷ್ಟು ಗಟ್ಟಿ ಇದ್ರು ಇರ್ಬೇಕಿದು, ಭಾಳ ನೀರು ಮಾಡ್ಕೋಬಾರ್ದು. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಹಿಂಗೆ ಗಟ್ಟಿ ರುಬ್ಕೋಕೆ. ಈಗ ಇದೇನದ ರವಾ ತೆಗೆದಿವಲ್ಲ ಅದ ಪಾತಲಿಗೆ ತೊಕ್ಕೊಂಡು ಈಗ ನೋಡ್ರಿ ಇಲ್ಲೇ ರವಾದ ಪಾತಲಿಗೆ ಉದ್ದಿನ ಬೇಳೆದು ಹಿಟ್ಟು ತೊಗೊಂಡಿನಿ. ಮತ್ತು ಇಲ್ಲಿ ಮಿಕ್ಸರ್ ಒಳಗೆ ಇಷ್ಟು ಹಿಟ್ಟು ಉಳ್ಸ್ಕೊಂಡು ನಾನು, ಎದಕ್ಕಂತಂದ್ರೆ ಇದೇನದ ಇಡ್ಲಿ ರವಾ ಇರ್ತಲ್ಲ, ಸ್ವಲ್ಪ ಏನದ ಇದನ್ನ ತೊಗೊಂಡು ಒಂದು ರೌಂಡ್ ಏನದ ಮಿಕ್ಸರ್ ಮಾಡ್ಕೊಂಡ್ರೆ ಏಕತ್ರ ಆಗ್ತದೆ ಮತ್ತು ನಿಮಗೆ ಮಿಕ್ಸರು ಕ್ಲೀನ್ ಆಗ್ತದೆ. ಮತ್ತು ಇಡ್ಲಿನೂ ಏನದ ಭಾಳ ಅಂದ್ರೆ ಭಾಳ ಮೃದು ಬರ್ತಾವೆ ಒಂದು ಹಿಡಿ ಇದನ್ನು ಹಾಕ್ಕೊಂಡು ರವಾ ಹಾಕ್ಕೊಂಡು ರುಬ್ಕೊಳ್ಳೋದ್ರಿಂದ. ಹಿಂಗಾಗಿ ಈಗ ಇದನ್ನೆಲ್ಲ ರುಬ್ಕೊಂಬರ್ತೀನಿ. ಇದ್ರ ಜೊತೆಗೆ ನೀರದು ಹಾಕೊಳ್ಳೋದು ಬೇಡ, ಯಾಕಂದ್ರೆ ರವಾದೊಳಗೆ ನೀರು ಇದ್ದೇ ಇರ್ತದೆ, ಏನು ನೀರು ಹಾಕೊಳ್ಳೋದು ಬೇಡ, ಇದೇ ಇದು ನೀರ ರಗಡಾಗ್ತದೆ. ನೋಡಿರಿ ಇಡ್ಲಿ ರವೆ ಹಾಕೊಂಬಂದ್ಮೇಲೆ ಹಿಂಗೆ ಆಗ್ಯದ ನೋಡಿ, ನೀರು ಹಾಕ್ಲಾರ್ದ ಇಷ್ಟು ಚಲೋ ಆಗ್ಯದ ಇದು. ಇದನ್ನ ಏನದ ಅದ ಪಾತಲಿಗೆ ತಕ್ಕೋಣ ಈಗ. ನೋಡಿರಿ ಎಲ್ಲಾನು ತಗೊಂಡೆ ನನಗೆ ಇದಕ್ಕೆ. ಇದನ್ನೆಲ್ಲ ಚಲೋತ್ನಂಗೆ ಏನದ ಕೈಲೇ ಕೈ ಆಡ್ಸ್ಬೇಕಾಗ್ತದೆ, ಅಂದ್ರೆ ಹುಳಿ ಬರ್ತದೆ ಹಿಟ್ಟು. ಕೈಲೇ ಏನದ ಚಲೋತ್ನಂಗೆ ಕೈ ಆಡ್ಸ್ಕೋಣ ಈಗ. ನೋಡಿರಿ ಎಲ್ಲ ಚಲೋತ್ನಂಗೆ ಏನದ ಕೈ ಆಡ್ಸ್ಕೊಂಡಿನಿ. ಈಗ ಇದನ್ನ ಮ್ಯಾಲೆ ಮುಚ್ಚಿ ಬೆಳಿಗ್ಗೆ ಏನದ ಉಕ್ಕು ಬರೋ ತನಕ ಬಿಡೋಣಂತ. ಈಗ ಮ್ಯಾಲೆ ಮುಚ್ಚಿ ಇದಕ್ಕೆ ಇಲ್ಲೇ ಇಡ್ಲಿ ಚಟ್ನಿ ಮಾಡ್ಲಿಕ್ಕೆ ನಾನು ಇಲ್ಲಿ ಹಸಿ ಕೊಬ್ಬರಿ ತೊಗೊಂಡಿನಿ, ಮತ್ತು ಉಪ್ಪು, ಪುಟಾಣಿ, ಜೀರಿಗೆ, ಚೂರು ಬೆಲ್ಲ ತೊಗೊಂಡಿನಿ, ಮತ್ತು ಖಾರ ಪುಡಿ, ಪುದೀನ ಏನದ ನೀ ಕೊತ್ತಂಬರಿ ತೊಗೊಂಡಿನಿ. ಇಲ್ಲಿ ಬೇಕಾದ್ರೆ ಒಣ ಮೆಣಸಿನ್ಕಾಯಿನೂ ಹಾಕೋಬೋದು ಅಥವಾ ಹಸಿ ಮೆಣಸಿನ್ಕಾಯಿನೂ ಹಾಕೋಬೋದು. ಇದೆಲ್ಲ ಏನದ ಈಗ ಚಟ್ನಿ ರುಬ್ಕೊಂಬರೋಣ. ಇಲ್ಲಿ ನೋಡ್ರಿ ಇದಕ್ಕೆ ಒಗ್ಗರಣೆ ಹಾಕ್ಕೊಂಡೆ ನಾನು. ಸಾಸಿವೆ, ಉದ್ದಿನ ಬ್ಯಾಳಿ, ಇಂಗು, ಕರಿಬೇವು ಹಾಕಿದ್ದೆ. ಚಟ್ನಿಗೆ ಏನದ ಒಗ್ಗರಣೆ ಹಾಕ್ಕೊಂಡೆ. ಇಲ್ಲಿ ನೋಡ್ರಿ ಒಂದು ಪಾತ್ರೆಲಾಗ ನಾನು ನೀರು ಕುದಿಲಿಕ್ಕೆ ಇಟ್ಟೀನಿ. ನೀರು ಕುದಿಲಿಕ್ಕತ್ತಾವ. ಈಗ ಏನದ ಇದಕ್ಕೆ ಎರಡು ಏನದ ನಾನು ಹೆಚ್ಕೊಂಡದ್ದು ಕ್ಯಾರೆಟ್ ಹಾಕ್ಲಿಕತ್ತೀನಿ, ಒಂದು ಹಿಡಿಯಷ್ಟು ಪಾಲಕ್ ಸೊಪ್ಪು ಹಾಕ್ಲಿಕತ್ತೀನಿ. ಇವನ್ನ ಭಾಳ ಬೇಯಿಸ್ಕೊಳ್ಳೋದು ಬೇಡ. ನಾನು ಈಗ ಗ್ಯಾಸ್ ಆಫ್ ಮಾಡಿ ಇದ್ರ ಮೇಲೆ ಮುಚ್ಚಿಬಿಟ್ರೆ ಆ ಬಿಸಿಗೆನ ರಗಡಾಗ್ತದೆ. ನಾನು ಗ್ಯಾಸ್ ಆಫ್ ಮಾಡೀನಿ. ಈಗ ಒಂದು ಹಿಡಿ ಪಾಲಕ್ ಸೊಪ್ಪು ಮತ್ತು ಎರಡು ಏನದ ಕ್ಯಾರೆಟ್ ಹೆಚ್ಚು ಹಾಕ್ಕೊಂಡೀನಿ ಇದಕ್ಕೆ. ಈಗ ಇದಕ್ಕೆ ಮ್ಯಾಲೆ ಮುಚ್ಚಿಬಿಡೋಣ, ಒಂದು ಐದು ನಿಮಿಷ ಬಿಟ್ಟು ತಕ್ಕೋಣಂತ. ನೋಡಿರಿ ಹಿಟ್ಟು ಎಷ್ಟು ಚಲೋ ಉಬ್ಬಿದೆ. ಈ ಮಳೆಗಾಲ ಚಳಿಗಾಲಕ್ಕೇನಿದೆ ಸ್ವಲ್ಪ ಅಂದ್ರೆ ಹತ್ತು ಗಂಟೆ ಹನ್ನೊಂದು ಗಂಟೆ ಸುಮಾರು ರುಬ್ಬಿಟ್ಬಿಟ್ರೆ ನಿಮ್ಗೆ ಹಿಟ್ಟು ಭಾಳ ಚಲೋ ಉಬ್ಬಿ ಬರ್ತದೆ. ಎಷ್ಟು ಚಲೋ ಆಗ್ಯದ ನೋಡ್ರಿ ಹಿಟ್ಟು.
ಇಲ್ಲಿ ನೋಡ್ರಿ, ಒಂದು ಐದು ನಿಮಿಷ ಹಾಕಿ ನಾ ಮುಚ್ಚಿಟ್ಟು ಇಷ್ಟು ಬೆಂದ್ರೆ ಸಾಕಾಗ್ತದೆ. ಅದು ಬಿಸಿನೀರಿಗೆ ಭಾಳ ಬೆಂದ ಬಿಡ್ತದೆ. ಮೊದಲಿಗೆ ಏನಿದೆ ಕ್ಯಾರೆಟ್ ರುಬ್ಕೋಣ. ಇದು ನೋಡ್ರಿ, ರುಬ್ಕೊಂಬಂದಿನಿ. ಇಷ್ಟು ಸಣ್ಣ ಆದ್ರೆ ಸಾಕಾಗ್ತದೆ. ಇದನ್ನೇನಾದ್ರು ಇಡ್ಲಿ ಹಿಟ್ಟಿಗೆ ಹಾಕೋಣ. ಇಡ್ಲಿ ಹಿಟ್ಟು ತೊಗೊಂಡು ನಾನು ಸ್ವಲ್ಪ ಒಂದು ಪಾತ್ರೆಲಿ ತೊಗೊಂಡಿನಿ. ಅದಕ್ಕೆ ಏನಾದ್ರು ನಾನು ಇಲ್ಲೇ ಕ್ಯಾರೆಟ್ ಇದ್ದ ಹಾಕ್ಲಿಕತ್ತೀನಿ ಪೇಸ್ಟ್. ಈಗ ಇದೇ ಜಾರಿಗೆ ನಾನು ಇದೇನಾದ್ರು ಪಾಲಕ್ ಬೇಯಿಸ್ಕೊಂಡಿರ್ತೀವಲ್ಲ ಅದನ್ನ ಹಾಕೊಳಕತ್ತೀನಿ. ಈ ಇಡ್ಲಿ ಹಿಟ್ಟಿಗೆ ಏನಾದ್ರು ನಾನು ಈ ಪಾಲಕ್ ಪೇಸ್ಟ್ ಹಾಕೊಳಕತ್ತೀನಿ. ಅಂದ್ರೆ ಎರಡು ಬೇರೆ ಬೇರೆ ತೊಗೊಂಡಿನಿ. ಒಂದು ಕಡೆ ಕ್ಯಾರೆಟ್ ಹಾಕಿನಿ, ಒಂದು ಕಡೆ ಏನಾದ್ರು ಪಾಲಕ್ ಹಾಕೊಳಕತ್ತೀನಿ. ಇದಕ್ಕೆ ಹಿಟ್ಟಿಗೆ ಆಲ್ರೆಡಿ ಉಪ್ಪು ಹಾಕಿ ನಾನು ಇದಕ್ಕೇನಿಲ್ಲ, ಬರೀ ಪಾಲಕ್ ಹಾಕಿ ಪೇಸ್ಟ್ ಮಾಡ್ಕೊಂಡಿದ್ದದ. ಇಡ್ಲಿ ಪ್ಲೇಟಿಗೆ ಏನಾದ್ರು ಈಗ ಎಣ್ಣೆ ಹಚ್ಕೊಂಡಿನಿ. ಈಗಲೇ ಹಿಟ್ಟು ಹಾಕೋಣ ಅಂತ. ಈಗ ನೀರು ಮಾಡ್ಲಿಕ್ಕತ್ತವ ಇಡೋಣ ಇವನ್ನ. ಇದನ್ನ ನೋಡ್ರಿ, ಮ್ಯಾಲೆ ಮುಚ್ಚಿ ಹದಿನೈದು ನಿಮಿಷ ಬೇಯಿಸೋಣ. ನೋಡ್ರಿ, ಇಡ್ಲಿ ರೆಡಿ ಆಗ್ಯಾವ, ತಕ್ಕೋಣ ಈಗ. ನೋಡಿರಲ್ಲ, ಪಾಲಕ್ ಕ್ಯಾರೆಟ್ ಹಾಕಿ ಇಡ್ಲಿ ಮಾಡೋದು ಭಾಳ ಅಂದ್ರೆ ಭಾಳ ಚಲೋ ಆಗ್ತವೆ. ಮತ್ತು ಈಗೇನದ ಮಕ್ಕಳು ಅದು ಇದು ತಿನ್ನಂಗಿಲ್ಲ ಅಂದ್ರೆ ಈ ಟೈಪ್ ಮಾಡೇನದ ನೀವು ಮಕ್ಕಳಿಗೆ ಡಬ್ಬಿಗೆ ಹಾಕಿದ್ರೆ ಭಾಳ ಟೇಸ್ಟ್ ಇರ್ತಾವೆ ಮತ್ತು ಹೆಲ್ದಿಯಾಗಿನೂ ಇರ್ತಾವೆ. ನೋಡ್ರಿ, ಭಾ ಏನು ತ್ರಾಸ ಇಲ್ಲ ಅಗ್ದಿ. ನೀವೇನದ ಒಂದು ನಿಮಿಷ ನೀವು ಕುದಿಸ್ಕೊಂಡು ಹಸಿದು ಹಾಕೋಕ್ಕಿಂತ ಒಂದು ನಿಮಿಷ ಬಿಸಿನೀರಾಗ ಹಾಕಿ ಮಿಕ್ಸರ್ಗೆ ಹಾಕ್ಕೊಂಡು ಪಾಲಕನ ಹಿಂಗೆ ಮಾಡಿದ್ರೆ ರುಚಿಯಾದ ಇಡ್ಲಿ ಆಗ್ತಾವೆ. ಮತ್ತು ಎಷ್ಟು ಮಿದುವಾಗ್ಯಾವ ನೋಡ್ರಿ ಇಡ್ಲಿ, ಒಂದೇ ಕೈಲೇನ ಮುರಿವಂಗಾಗ್ಯಾವ. ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತಾವೆ. ಇದು ನೀವೇನದ ಕೊಬ್ಬರಿ ಚಟ್ನಿ, ಸಾಂಬಾರ ಎಲ್ಲದ್ರ ಜೊತೆನೂ ಭಾಳ ಅಂದ್ರೆ ಭಾಳ ರುಚಿ ಇರ್ತಾವೆ. ನಿಮ್ಮ ನೀವು ನೀವು ತಪ್ಪದೆ ಟ್ರೈ ಮಾಡಿರಿ. ಈ ವಿಡಿಯೋ ನಿಮಗೂ ಎಲ್ಲ ಇಷ್ಟ ಆಗಿದೆ ಅನ್ಕೊಂಡಿನಿ. ಮತ್ತೊಂದು ಸಾಂಪ್ರದಾಯಿಕ ಅಡುಗೆಯೊಂದಿಗೆ ಭೇಟಾಗೋಣಂತ. ಶ್ರೀರಾಮ ಸಮರ್ಥ.